ಸರ, ಇಲ್ಲಿ ಅಕ್ರಮವಾಗಿ ಮಾವಾ ದಂಧೆ ಮಾಡತ್ತಾರ್ರಿ. ಮಾವಾ ದಂಧೆ ಮಾಡಿದ್ರು ಕೂಡ ಡೈರೆಕ್ಟ್ ಆಗಿ ಡಿಪಾರ್ಟ್ಮೆಂಟ್ ದವ್ರು ಲಂಚ ಕೊಡಾಕ ಅದು ಯಾವ ಡಿಪಾರ್ಟ್ಮೆಂಟ್ ಬರ್ತೈತೆ, ಏನ್ ಬರ್ತೈತೆ, ನಮ್ ಲೈವ್ ಚಾಲಕ್ ಹಾಕಿದ್ರೆ ಸೀದಾ ಇದೆ ಸೀದಾ ಇದೆ.
ಇಂತ
ಅದಕ್ಕಾಗಿ ಇಲ್ಲೇ ಐತಿ ನಿಮ್ಗೆ ರೆಕಾರ್ಡ್ ತೋರಿಸ್ತೀನಿ ಬರ್ರಿ ಸರ್. ನಾವು ನಾವು
ಇಲ್ಲ ಇಲ್ಲ ಏನಾಗಲ್ಲ.
ಅಲ್ಲಿ ಒನ್ ಒನ್ ಟೂ ನಾವು ಕಂಪ್ಲೇಂಟ್ ಮಾಡಿರ್ತೀವಿ ಸರ್. ಇಲ್ಲಿ
ಫೇಸ್ಬುಕ್ ಲೈವ್ ಬರೋದು ಹೆಂಗ್ರಿ?
ಏನಪ್ಪ ಗೊತ್ತಿಲ್ಲ ನಂಗೆ.
ಅಲ್ಲಿ ಟೈಮ್ ಇರ್ತೈತಿ ಎದಕ್ಕೆ ಎದಕ್ಕೆ ಅಲ್ಲಿ ಸರ, ಈಗ ಎದಕ್ಕೆ ನಮ್ಮ ಕಂಟ್ರೋಲ್ ರೂಮಿನ ಸರ್ ಸರ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಹಾ, ಹೇಳಿ. ನಾವು ಮಾಡ್ತೀವಿ ಈಗ. ನಾವು ನೀವು ರೆಡ್ ಹ್ಯಾಂಡ್ ಆಗಿ ನಿಮಗೆ ಇಡಿಸ್ಕೊಡಾಕತ್ತದ. ಈಗ ಬರ್ರಿ, ಸೀಸ್ ಮಾಡ್ಬಾರ್ದು. ಇಲ್ಲ, ಸೀಸ್ ಮಾಡ್ಕೊ ಬರ್ರಿ ಅದನ್ನ ಮೊದಲು. ಆಮೇಲೆ ಸೀಸ್ ಸೀಸ್ ಮಾಡು ಬರ್ರಿ.
ಅಂಗಡಿ ಅಂಗಡಿ ಸೀಸ್ ಮಾಡ್ರದ ನಾವು.
ಈಗ ಸೀಸ್ ಮಾಡ್ಬಾರ್ದು.
ನೀವು ರೆಡ್ ಹಿಡಿದು ಕೊಡಕತ್ತೀವಿ ನಾವು.
ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದು ಕೊಡಾಕ ಸೀಸ್ ಮಾಡು. ಮತ್ತೆ ಯಾಕೆ ಕಂಪ್ಲೇಂಟ್ ಕೊಡಾಕ?
ಬಂದ್ ಯಾವ ಕಂಪ್ಲೇಂಟ್
ಬರ್ರಿ,
ಓಪನ್ ಮಾಡ ಮಾರಾಕತ್ತಾರ ಅವ್ರು.
ಡಿಪಾರ್ಟ್ಮೆಂಟ್ ದವ್ರು ಲಂಚ ತಗೋತಾರ ಹೇಳ್ತಾರೆ.
ಕಮ್ಮಿ ಇದು.
ಡಿಪಾರ್ಟ್ಮೆಂಟ್ ದವ್ರು ಬಂದು ರೊಕ್ಕ ಒಯ್ತಾರ. ಹಂಗಾರೆ ಡಿಪಾರ್ಟ್ಮೆಂಟ್ ದವ್ರು ರೊಕ್ಕ ತಗೊಂಡ್ ಇದು ಮಾಡತ್ತಾರ.
ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾನ ಅಂತ ಡಿಪಾರ್ಟ್ಮೆಂಟ್.
ಮಾವ ಮಾರಕ್ ಯಾರು ಪರ್ಮಿಷನ್? ಚಾಲೂ ಮಾಡ್ರಿ, ಲೈನ್ ಚಾಲೂ ಮಾಡಿ.
ಚಲೋ.
ಮಾವ ಮಾರಕ್ ಯಾರು ಪರ್ಮಿಷನ್ ಕೊಟ್ಟ?
ನಮಗೆ ಗೊತ್ತಿಲ್ಲಪ್ಪ, ನಾವ್ ಇಲ್ಲೇ ಕುಂದ್ರೋದು, ನಮ್ದು ಅಂಗಡಿ ಅಲ್ರಿ.
ಹಾ, ಮತ್ತೆ ಯಾರು ಕೊಟ್ಟ?
ಊರು ಮೇಲೆ.
ಇದೇ ಮಾವ ನೀವೇ ಕೊಟ್ಟರ್ಲೆ, ನೀವೇ ಕೊಟ್ಟರ್ಲೆ.
ಹಾ ರೀ, ಅದ್ರ ನಮ್ಮ ಅಣ್ಣ ಅಂತ್ರಿ ಇದು.
ಅದ ಕರ್ಸ್ರಿ ಅವ್ರು ಯಾರು ಬಡಕನೆ ಬಂದ್ ಮಾಡಿ. ಮಾವ ಎಷ್ಟು ಅದಾವ ಸಾಹೇಬ್ರು ಕರ್ಸ್ರಿ. ಇದು ಅಕ್ರಮವಾಗಿ ಮಾವ ಎರಡು ದಿವಸದಿಂದ ಇಲ್ಲಿ ಬಾಗಲಕೋಟೆಗ ಮೊದಲೇ ಇರೈತಿ. ಮಾವಗಳು ಎದಕ್ ಮಾಡ್ತೀರಿ ನೀವು? ಈಗ ಬಂದ್ ಮಾಡ್ಬಾರ್ದು ತಡ್ರಿ. ಈಗ ಪೊಲೀಸರು ಅವ್ರು ಬಂದು ಬಂದ್ರನ್ರಿ ಅಲ್ಲಿ ಪೊಲೀಸರು ಬಂದ್ರ ಬರ್ರಿ.
ಏ ನಂಬರ್ ಬೋಲ್ರಿ, ಬೋಲ್
ಅಕ್ರಮವಾಗಿ ಇದು ಬಾಗಲಕೋಟೆಯಲ್ಲಿ ಯಥಾಸ್ಥಿತಿಯಾಗಿ ಅಕ್ರಮವಾಗಿ ಮಾವನ್ನ, ಅದು ಬಹಿರಂಗವಾಗಿ ಮಾವನ್ನ ಮಾರ್ತಾ ಇದ್ದಾರೆ.
ಬೋಲ್ ನಂಬರ್.
ಮಾವ ಮಾರಕ್ ಕೇಳಿದ್ರೆ ಅವರು ಡೈರೆಕ್ಟ್ ಆಗಿ ಹೇಳ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಲಂಚ ಕೊಡ್ತೀವಿ. ಅದಕ್ಕೆ ನಾನು ಒನ್ ಒನ್ ಟೂ ಫೋನ್ ಮಾಡಿ ಅವ್ರನ್ನ ಕರ್ಸಿರ್ಲಿಕ್ಕೆ ಇಲ್ಲ. ಎದ್ದು ಏನು ಇವು ವಯಸ್ಸು ಕಮ್ಮಿ ಐತ್ರಿ, ಇವನು ವಯಸ್ಸು ಕಮ್ಮಿ ಐತ್ರಿ.
ಇದ ನೋಡ್ರಿ ಇದು.
ಮತ್ತೆ ಇನ್ನೊಂದು ಸಣ್ಣ ವಯಸ್ಸಿನವನು ಮಾವ ಮಾರಾಕ್ತಾನ. ಇದು ಐತ್ರಿ ಇಲ್ಲಿ ನನ್ನ ಕಡೆ ವಿಡಿಯೋ ಅದಾವ. ಇಲ್ಲ ಇಲ್ಲ, ಇಲ್ಲಿ ಹೋರ್ ನೀವು ಹೋರ್, ನಾವು ಹಂಗಿಲ್ಲ. ನಾ ನಾವ್ ಯಾಕೆ ನೀವು ಹೋಗಿ ಹಿಡೀರಿ ಹೋರ್ ಒಳಗೈತಿ.
नहीं आता वो चांस मिला नहीं.
ಈಗ ಸುಮ್ ನೀವು ಏನೇ
ಸೀಸ್ ಮಾಡ್ರಿ ಮೊದಲು ಮಾವ ಇರ್ತೀವಿ ಕೈಯಾಗ, ಆಮೇಲೆ ನಾವು ಬರ್ತೀವಿ ಸ್ಟೇಷನ್ ಸರ್.
Double six zero nine.
ಅದೇ ತಗೋರಿ, ಇಲ್ಲ ಅದ ನೋಡಿ ಕರಿ ಆ ಹುಡುಗನ. ಏ ಅಪ್ಪೆ ಬಾಯಲ್ಲಿ ಒಳಗೆ ನೋಡು. ತೋರಿ, ಅಕ್ರಮವಾಗಿ ಮಾವಾ ದಂಧೆಯನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವು ಕ್ವಶನ್ ಮಾಡಿದಕ್ಕೆ ಇವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಡಿಪಾರ್ಟ್ಮೆಂಟ್ಗೆ ಲಂಚ ಕೊಡ್ತೀವಿ ಅಂತ. ಅದಕ್ಕಾಗಿ ಅದು ವಿಡಿಯೋ ಇದೆ, ನಮ್ಮ ಹತ್ರ ಪ್ರೂಫ್ ಇದೆ, ಅವ್ರ ಮಾವ ಕೊಡೋದು ಪ್ರೂಫ್ ಇದೆ, ಎಲ್ಲವೂ ಪ್ರೂಫ್ ಇದೆ. ಅದನ್ನ ನಾವು ಮಾಡ್ತಾ ಇದೀವಿ. ಅದಕ್ಕಾಗಿ ನಮ್ಮ ಡಿಪಾರ್ಟ್ಮೆಂಟ್ಗೂ ಫೋನ್ ಮಾಡಿ ಅವ್ರನ್ನ ಕರ್ಸಿದೀವಿ. ಅದನ್ನ ದಯವಿಟ್ಟು ಇದೇನಿದೆಯೋ ಈ ಅಂಗಡಿಯನ್ನ ಬಂದ್ ಮಾಡಬೇಕು. ಬಾಗಲಕೋಟೆಯಲ್ಲಿ ಮಾವಾ ದಂಧೆಯನ್ನ ನಿಲ್ಬೇಕು. ಯಾಕಂದ್ರೆ ಕಂಟಿನ್ಯೂ ನೋಡ್ಬೋದು ಯಾವ ರೀತಿಯಾಗಿ ಬಾಗಲಕೋಟೆಯಲ್ಲಿ ಕ್ಯಾನ್ಸರ್, ಮಾವಾದಿಂದ ಕ್ಯಾನ್ಸರ್ ಹಾವಳಿ ಆಗ್ತಾ ಇದೆ. ಆದ್ರೂ ಕೂಡ ರಾಜಾರೋಷವಾಗಿ
ಒಂದ್ ಸ್ವಲ್ಪ ಇಲ್ಲಿ ಹೊಳೆ
ಆ ರಾಜಾರೋಷವಾಗಿ ಮಾಡ್ತಾ ಇದಾರೆ. ಇದು ಸೀಸ್ ಆದ ತಕ್ಷಣ ನಾವು ಅಲ್ಲಿ ಸ್ಟೇಷನ್ಗೆ ಹೋಗ್ತೀವಿ. ಸ್ಟೇಷನ್ಗೆ ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಅನ್ನ ಕೊಟ್ಟು ಅದೇನಿದೆಯೋ ಮುಂದಿನ ನಾವು ಕೆಲಸ ಮಾಡ್ತೀವಿ. ಯಾಕಂದ್ರೆ ಪೂರ್ತಿ ನಮ್ಮ ಹತ್ರ ರೆಕಾರ್ಡ್ ಇದೆ,
ಏ ಹಲೋ ಅಮ್ಮನ, ಪೊಲೀಸರು ಬಂದಾರೆ, ಮೀಡಿಯಾದವ್ರು ಬಂದಾರೆ.
ನಾವು ಸಂಪೂರ್ಣವಾಗಿ ಇದೆ.
ಫೋನ್ ಮಾಡಿ ಹೇಳ್ರಿ ಇಲ್ಲಿ ಬಾ ಅಂತೇಳಿ.
ला रही हैं एक मिनट।
ಇಲ್ಲಿ ಅಂಗಡಿ ಬಾ, ಇಲ್ಲಿ
ಇಲ್ಲೇ ಇದು ಹೊಳೆ ಆಂಜನೇಯ ಟೆಂಪಲ್
ಇಲ್ಲಿ ಬಂದಾರ. ಈಗ ಬಿಡೋಣ ಅವ್ರ ಹಂಗ ಬಿಡವಲ್ರ ಅವ್ರ.
ಬಜಾರ್ ರೋಡಿಗೆ ಬಾ ಅಂತ ಹೇಳ್ರಿ.
ಇದು ಅಕ್ರಮವಾಗಿ ಪ್ರತಿದಿನ ನಡೀತಾ ಇದೆ.
ಐದಾರು ಜನ
ಪ್ರತಿದಿನ ಕೇಳಕ್ ಹೋದ್ರೆ ಒಂಥರ ಇದು. ಅಲ್ಲಿ ಏನೈತೆ ತೆಗೆದು ಕೊಡಪ್ಪ, ತೆಗೆದುಕೊಂಡು ವಿಡಿಯೋ ಐತ್ರಿ, ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ವಿ ನಾವು. ಐತೆ ಐತ್ರಿ, ಅಲ್ಲಿ ವಿಡಿಯೋ ಐತಿ, ನಮ್ಮ ಹತ್ರ ಪ್ರೂಫ್ ಐತಿ.
ಸಮಾಜರಾಗ
ತೋರಿ, ಅಲ್ಲಿ ಐತಿ, ತೋರ್ಸ್ರಿ ಅದನ್ನ ನೋಡಿ.
ಯಾರ್ ಯಾರ್ ನೀ ಏನ?
ಇವ ಮಾಡತ್ತನ್ರಿ.
ಯಾಕ
ಹಾ, ಅವನು ತೋರಿ.
ಕುಂದ್ರಿಸಿ ಕುಂದ್ರಿಸಿ ಹೋಗ್ಯಾರ್ರಿ.
ಯಾರ್ ಕುಂದ್ರಸ್ಯಾರ?
ಅವ್ರು ಇವ್ರು ಅದಾರ್ರಿ ಎಲ್ಲಾರಿ.
ಇದು ನೋಡಿ. ಈಗ ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ಗೆ ಫೋನ್ ಹಚ್ಚಿ ನಾವು ಏನಿದೆಯೋ ಕಾನೂನುತವಾಗಿ ಹಿಡಿಬೇಕಂತ ನಾವು ಇಲ್ಲಿ ಬಂದಿದ್ದೀವಿ. ನಮ್ದು ಫೇಸ್ಬುಕ್ ಲೈವ್ ಸ್ಟಾರ್ಟ್ ಇದೆ, ನಮ್ದು ಫೇಸ್ಬುಕ್ ಲೈವ್ ಇದೆ.
भैया कहाँ है जी?
ಯಾಕಂದ್ರೆ ನಾವು ಕೆ ಆರ್ ಎಸ್ ಪಕ್ಷದವರು ಯಾವತ್ತೂ ಲೈವ್ ಆಗಿ ಫೇಸ್ಬುಕ್ ಮಾಡ್ತೀವಿ, ಯಾವುದೇ ಒಂದು ಅನುಮಾನ ಇಲ್ಲದೆ.
दुकान को रेडी वो के आर एस पार्टी वाले हैं, पूरे कार्यकर्ता भी हैं, सर उन्होंने भी हैं। अब वो छोकरे को नहीं ये कर रहे हैं, छोड़ रहे नहीं इन्हों।
ಇದು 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 ಒಂದೇ ಅಂಗಡಿ ಅಂತ ಅಲ್ಲ, ಬಾಗಲಕೋಟೆಯಲ್ಲಿ ಎಲ್ಲ ಕಡೆ ಇದೆ.
वो अब पूरे लीडर के साथ में बात करने हो।
ಕೇಳಿದ್ರೆ ಅದು ಲಂಚ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನೇ ಹೇಳೋದು.
वो प्रूफ भी अगर मिला हो, वो छोकरे को मैं भेजने लगा हूँ, या तो तुम्हें सामने आओ। वो अध्यक्ष नहीं सर, ये सर
ಸಂತೋಷ್ ಅಂತ ಉಪಾಧ್ಯಕ್ಷ.
संतोष सर उपाध्यक्ष नहीं है के आर एस के, तो वो क्या भी थोड़ा अगर बात करते रहे तो बात करो, तुम्हें आओ। अब वो मासूम छोकरा है क्या, अब उन्होंने भी अब वो छोकरे क्या ये नहीं बोल रहे, लेकिन अब अब ये छोकरा क्या बोला गते चालीस हजार रुपये मैं डिपार्टमेंट के देता हूँ कर बोला गते, उसके बारे में अब ये क्या करना हो, तुम आओ, छोकरा घबरा हुए हो, कौन तो भी एक लाइन को भेजो।
वही छोकरे ने बोल दिया चालीस हजार देता कहते डिपार्टमेंट को. ಐತಿ ಬಿಡಪ್ಪ, ನೀನ ಅಂದಿದ್ದ. ಹಾ ಐತಿ.
अब वो क्या भी इंशाल्लाह वो ये करेंगे थे।
ಏ ನಾವೇನ್ರಿ ಕೇಳಕತ್ತದ ನ್ಯಾಯ ಆಗೈತೈತೆ
ಯಾಕೆ ಬಿಡ, ಅವ್ನ ಒಬ್ರ ಅದಾರ ಅಂತ ಹೇಳಿ.
ಇಲ್ಲ ಸರ್, ಇಲ್ಲ, ಹುಡುಗ ಸಣ್ಣ ಅದಾನ, ಈಗ
ಅಲ್ಲ, ಅವ್ನು
ಸಣ್ಣ ಅದಾನ, ಅವಂಗೇನು ಅಂದಿಲ್ಲ, ಅವ್ನ ಸಣ್ಣ ಅದಾನ, ಅವಂಗೇನು ಅಂದಿಲ್ಲ.
ಏನೋ ಒಂದ ಆಗೈತಿ. ಈಗ ಮೇನ್ ಯಾರು ಅದಾರ ಅವ್ರಿಗೆ ಕರೆಸಿ ಏನೈತಿ ಮಾತಾಡೋಣ.
ಈಗ ಕಾನೂನು ಐತಿ, ಹದಿನೆಂಟು ವರ್ಷ ಕೆಳಗಿನವ್ರಿಗೆ ತಂಬಾಕು ಮಾರಿಸಬಾರ್ದು, ಕೊಡಬಾರ್ದು, ಕೊಡಬಾರ್ದು,
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್, ಹೌದು ಹೌದು, ನಾವು ಒಪ್ಪಾಕತ್ತೀವಿ.
ನೀವು ಹೇಳಾಕತ್ತಿಲ್ಲ, ನಿಮ್ ಮ್ಯಾಗ ನಮ್ದು ಏನ್ ಬ್ಲೇಮ್ ಇಲ್ಲ.
ಇವತ್ತ ನಿಮ್ ಮಕ್ಳಾದ್ರೂ ಅಷ್ಟೇ, ನಮ್ಮ ಮಕ್ಳಾದ್ರೂ ಅಷ್ಟೇ, ಎಲ್ಲಾ ಮಕ್ಳು ಚಂದ ಇರ್ಲಿ ಅಂತ ಹೇಳಿ ನಾವು ಬಡ್ದಾಡು.
ನೀವು ಗುಡ್, ನಮ್ ನಿಮ್ ಕೆಲಸ ಗುಡ್ ವರ್ಕ್.
ಹ್ಮ್ ಹ್ಮ್
ಆಯ್ತು, ಹೊಳೆ ಆಂಜನೇಯ ದೇವಸ್ಥಾನದಿಂದ ಹೊಳೆ ಆಂಜನೇಯ ದೇವಸ್ಥಾನದಿಂದ ಕೆಳಗಡೆ ರೋಡ್
ನಾವ್ ನಿಮ್ ಬಗ್ಗೆ ನಮ್ದು ಏನ್ ಅಭಿಪ್ರಾಯ ಇಲ್ಲ. ಹುಡುಗ ಸ್ವಲ್ಪ ಗಾಬರಿ ಆಗೇನಿಲ್ಲ, ಆ ಲೆಕ್ಕಕ್ಕೆ ನಾವು
ಇಲ್ಲ ಇಲ್ಲ, ಗಾಬರಿ ಆಗ್ಬೇಡಪ್ಪ ನೀ,
ಗಾಬ್ರಿ ಬೇಡ.
ನಿಮಗೆ ಹೇಳಾಕತ್ತೀವಿ, ಅದ್ರಾಗ ಏನಿಲ್ಲ.
ಗಾಬರಿ ಆಗ್ಬೇಡ.
ಏ ನೀ ಏನು ತಲೆ ಕೆಡ್ಸ್ಕೋಬೇಡ.
ಯಾರ್ದಾರ ಅವ್ರ ಕರ್ಸ, ಯಾರ್ದಾರು ಕರ್ಸ,
ಇನ್ನು ಹಲೋ, वो कौन भी अकेले हमको भेजो, वो उपाध्यक्ष उनके साथ में बात कर लो.
ಫೋನ್ ಮಾಡ್ರಿ.
तो वो राइट हैंड में मिले और एक दो पीसी उन्होंने भी हैं सर उन्होंने यहाँ
ಏನ್ ಹೆಸರು ನಿಮ್ದ?
ಅವ್ರ ಹೆಸರು ಬರ್ಕೊರಿ ಮೊದಲ.
ನಿಮ್ಮದು ಹೇಳ್ರಿ.
दो पुलिस आ गए हैं.
ನಾ ಹೇಳ್ತೀನಿ, ನಾನು ಬರ್ಸ್ತೀನಿ, ಸ್ಟೇಷನ್ ಬರ್ತೀನಿ ನಾನು.
ಏ ನಿಮ್ಮ ಅಪ್ಪ ಅವ್ರ
वकील सर
ನಮ್ದು ಯಾಕ್ರಿ, ನಾವು
ಅಪ್ಪರ ಹೆಸರು ಬರ್ಕೋರಿ
बोल के भी हैं.
ಕಂಪ್ಲೇಂಟ್ ಕೊಟ್ಟಾರ ನಮ್ಮ ಹೆಸರು ನೀವು ಯಾಕೆ ಹೇಳ್ತೀರಿ?
ಸರ, ಮಾಲಕರ ಹೆಸರು ಬರ್ಕೋರಿ, ಸಣ್ಣ
ನಾ ಬರ್ತೀನಿ ಅಲ್ಲಿ.
उसके वजह से वो.
ಹುಡುಗನ್ ಬೇಡ,
ಸಣ್ಣ ಹುಡುಗರು ಅವ್ರಿಲ್ಲ, ಅವ್ರು ಬರ್ಕೊರಿ.
ಹಾ ಇಲ್ಲ, ಬ್ಯಾ ಎಜುಕೇಶನ್ ಐತ್ರಿ ಒಂದು.
ಮಾಲಕರ ಹೆಸರು ಬರ್ಕೋರಿ ಅಂತ ಹೇಳಿದ್ವಿ ನಾವು.
ತಂದೆ ಏನ?
ಮಾಲಕರ ಹೆಸರು ಬರ್ಕೊರಿ.
ಏ ಅಬ್ಬಕ್ ನಮ್ ಬೋಲ, ಅಬ್ಬಕ್ ನಮ ತೇರ್ ನಮ್ ಲೋಕೋ.
ಹಾ, ನಿಮ್ಮ ತಂದೆ ಹೆಸರೇನ?
ಯಮ್ನೂರ್
ಅಡ್ರೆಸ್ ಏನ?
ಬಾಸು ಬಾಸು
ಹಾ, ಬಾಸುಪುರ.
ಬಾಸುತ್ಕರ್ ಸರ್. ನಿಮ್ಮ ಮಾಲಕ್ ಎಲ್ಲ ಅದಾನು? ಮಾಲಕರಿಲ್ಲ ಇದು.
ಫೋನ್ ನಂಬರ್ ಹೇಳ್ದಿಂದ.
six three
ಹಾ ಹಾ ಹಾ
five zero four seven nine
ಹೌದು, ಒಂದು ಯಾವ್ದೋ ನಂಬರ್ಗೆ ಹಚ್ಚಾರ್ರಿ ಅವರು.
ಫೋರ್ ಸೆವೆನ್
nine two.
ಅವ್ರು ಬಂದು
ಇದು ನಿಂದದಿಲ್ಲ. ನಿಮ್ಮ ಹೆಸರು
ಅವ್ರದೊಂದು ನಂಬರ್ ಕೊಡ್ರಿ ನೀವು. ನಂದು ಅಲ್ಲಿ ಸ್ಟೇಷನ್ ಬರ್ಸ್ತೀನಿ ಸರ್.
ಅಲ್ಲ ಅಲ್ರಿ, ಇಲ್ಲಿ ಬರ್ಸ್ಬೇಕ್ರಿ ಅದ.
ಹೇಳ್ರಿ.
ಅಲ್ಲ, ನನ್ನ ಹೆಸರು ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗಿರ್ತೈತಿ.
ಅಲ್ಲ ಅಲ್ರಿ, ಏನ್ ಒಣ ಬಂದಿಲ್ಲ ಅಂದ್ರೆ ಕಂಪ್ಲೇಂಟ್ ಸ್ಟೇಷನ್ ಹೋಗಿರಲ್ರಿ.
ನಾನು ಅಲ್ಲಿ ರಿಜಿಸ್ಟರ್ ಸಂತೋಷ್ ಅಂತ ರಿಜಿಸ್ಟರ್ ಆಗಿರ್ತೈತಿ.
ಅದಕ್ಕೆ ಮೊದಲು ನಾವು ಮೆಸೇಜ್ ಹಾಕ್ಬೇಕ್ರಿ.
ಸಂತೋಷ್ ಹೂಗಾರ್, ಸಂತೋಷ್ ಹೂಗಾರ್,
ಅದಕ್ಕೆ ಮೊದಲು ಮೆಸೇಜ್ ಹಾಕ್ಬೇಕ್ರಿ.
ಇವ್ರಿಗೊಂದು ಇವ್ರಿಗೊಂದು ಕೊಡ್ಬೇಕಲ್ಲ ಅವರು.
ಸಂತೋಷ್ ಹೂಗಾರ್. ಹಾ ಆಯ್ತು ತೋರಿ.
ಹೌದಿಲ್ಲ, ಅವರು ಸ್ಟೇಷನ್ದಾಗ ಬ್ಯಾ ಕೊಡಬೇಕಲ್ಲ.
ಸಂತೋಷ್.
ಸಂತೋಷ್ ಹೂಗಾರ್, ಸಂತೋಷ್ ಅಪ್ಪಣ್ಣ ಹೂಗಾರ್, ವಯಸ್ಸು ಮೂವತ್ತೊಂಬತ್ತು. Double nine triple zero
ನೀನು ಅವೆಲ್ಲ ಮಾತಾಡಬಾರ್ದು. ಮಾಲಕರ
ಫೋನ್ ನಂಬರ್ ಹೇಳ್ರಿ.
double nine triple zero
ದನಿದಲ್ಲಿ ಅವ್ರ ಜೊತೆ ಮಾತಾಡ್ಬೇಕು.
ಹಾ
ಡಿಪಾರ್ಟ್ಮೆಂಟ್ ಹೆಸರು ನೀವು
nine zero
ಹಾ
ಕೆಡಕ್ಬಾರ್ದು.
six seven two.
बात नहीं करा जी, मैं आज से डायरेक्ट वीडियो।
ಜೂಟ್ ಬೋಲ್ರಿ ಹಾಂ ಸರ್, ನಾ ಅಲ್ಲಿ
ನೀವು
ಪಕ್ಷ
ಆಟೋದವ್ರು ಆಟೋದವ್ರು ನಮ್ಮ
K R S ಪಕ್ಷದ ಉಪಾಧ್ಯಕ್ಷ ಅಂತಾರೆ ಆಟೋದವರು ಪಬ್ಲಿಕ್
ಅಲ್ಲ ಅಲ್ಲ, ಇವ್ರು ಬ್ಯಾರೆ ಸೈಡ್ ಬಂದಾರ ಈಗ ಅವ್ರ ಸುಮ್ಮ ಅವ್ರ ಸಣ್ಣ ಹುಡುಗರ್ದಾರ ಅಂತ ಹೇಳಿ ಇವ್ರು ಬಂದಾರ.
ಉಪಾಧ್ಯಕ್ಷ ಅಂತ ಬರ್ಕೋರಿ. ಕೆ ಆರ್ ಎಸ್ ಪಕ್ಷದ ಉಪಾಧ್ಯಕ್ಷ, ಬಾಗಲಕೋಟೆ ಜಿಲ್ಲಾ.
ಹಾಂ ಸಣ್ಣ ಹುಡುಗ ಅದಾನಂತ ಬಂದ್ವಿ.
ಹಾ
ಈಗ ಇದಕ್ಕೆ ಸೀಜ್ ಮಾಡಿ ಅಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದ್ರಿ
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು?
ಉಳ್ಕಿದವ್ರ ಸ್ವಲ್ಪ ಹೋಗ್ಬಿಡ್ರಿ.
ನೋಡಿ.
ಅವು ಕೆ ಆರ್ ಎಸ್ ಪಾರ್ಟಿ ಅವ್ರಿಗೆ ಬಿಟ್ಟು ಉಳ್ಕಿದವ್ರ ಸ್ವಲ್ಪ ಸೈಡ್ ಆಗ್ರಿ.
ಅಲ್ಲ, ನಾವು ಕಂಪ್ಲೇಂಟ್ ಮಾಡಿ ಕರ್ಸಿದ್ರೆ ನಮ್ಮ ಹೆಸರು ಅವ್ರೇನೋ ಏನೋ ರೂಲ್ಸ್ ಇದೆ ಅಂತ ನಮ್ಮ ಹೆಸರು ನಮ್ಮ ಹೆಸರು ಬರ್ಕೊಳ್ಳಿ. ಅದ್ರಾಗೇನು ನಮ್ಮ ಹೆಸರು ಬರ್ಕೊಳ್ಳಿ, ಫೋನ್ ನಂಬರ್ ಕೊಟ್ಟಿದ್ದೀವಿ. ನಾವು ಅಲ್ಲಿ ಸ್ಟೇಷನ್ಗೆ ಹೋಗಿ ಏನಿದೆ ಅದು ಮುಂದಿನ ಕೆಲಸ ನಾವು ಮಾಡ್ತೀವಿ. ಅದೇನಿದೆಯೋ ನೋಡಕ್ ಬರುತ್ತೆ. ಮುಂದೆ ನಾವು ಫೋನ್ ಮಾಡಿ ಸ್ಟೇಷನ್ ಫೋನ್ ಮಾಡಿ ನಾವು ಕರ್ಸಿದ್ದೀವಿ, ಪ್ರೂಫ್ ಸಮೇತ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇವ್ರು ಹೇಳಿದಂಗೆ ವಿಡಿಯೋ ನಮ್ಮ ಹತ್ರ ಇದೆ. ಯಾವ ರೀತಿಯಾಗಿ ನಾವು ಡಿಪಾರ್ಟ್ಮೆಂಟ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೊಬ್ಬ ಪೊಲೀಸ್ ಹೆಸರು ಹೇಳಿದಾರೆ ಅವರು. ಆ ಯಾರು ತಗೋತಿರ್ತಾರೋ ಆ ದುಡ್ಡು ಏನಾಗ್ತಾ ಇದೆ ಅನ್ನೋದು ಸಾರ್ವಜನಿಕ ಗೊತ್ತಾಗಬೇಕು. ಅದಕ್ಕಾಗಿ ನಾವು ಯಾವತ್ತಿದ್ರು ಕೆ ಆರ್ ಎಸ್ ಪಕ್ಷವ ನಾವು ನಿಯತ್ತಿನ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಇದ್ರು ಬಾಬಾ ಸಾಹೇಬ್ ಕಾನೂನು ಅಡಿಯಲ್ಲಿ ನಾವು ಕೆಲಸವನ್ನ ಮಾಡ್ತೀವಿ. ಈಗ ರೆಡ್ ಹ್ಯಾಂಡ್ ಆಗಿ ಇದು ಒಂದೇ ಅಲ್ಲ, ಬಾಗಲಕೋಟೆ ಪ್ರತಿಯೊಂದು ದಿನಪತ್ರಿಕೆಯಲ್ಲಿ ಬರುತ್ತೆ ಮಾವಾದಿಂದ ಕ್ಯಾನ್ಸರ್ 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 ಅಂತ ಹೊಯ್ಕೊಂಡು ಹೊಯ್ಕೊಂಡ್ರು ಯಾರು.
ಹಾ ಕ್ಯಾರೆ
ಹೇಳಿದ್ರು ಕೇಳ್ತಾ ಇಲ್ಲ, ಯಾವ ತರನು ಏನ್ ಮಾಡಿದ್ರು ಮಾಡ್ತಾ ಇಲ್ಲ. ಆದ್ರೂ ಕೂಡ ನಾವು ನೋಡಿದ್ವಿ ನೋಡಿದ್ವಿ ಅದು ಕೂಡ ಡಿಪಾರ್ಟ್ಮೆಂಟ್ದವರೇ ಲಂಚ ತಿಂತಾರಂತ ನಮ್ಗೇನ್ ಬಂತು. ಅದಕ್ಕೆ ಅದೇನಾಗಿದೆ ಅಂತ ಕೇಳಕ್ ನಾವು ಬಂದಿದ್ದೀವಿ. ಕಂಪ್ಲೇಂಟು ಈಗ ಅಲ್ಲಿ ಹೋಗಿ ಅದೇನಿದೆಯೋ ಅದು ಮುಂದಿಂದ ಅವ್ರು ನಮ್ಮ ಹೆಸರು ಬರ್ಕೊತಾ ಇದ್ರೆ ಬರ್ಕೊಳ್ಳಿ, ನಾವು ಅಲ್ಲಿ ಹೋಗ್ತೀವಿ. ಹೋಗಿ ಅದೇನಿದೆಯೋ ನಾವು ಮಾತಾಡಕ್ ನಾವು ರೆಡಿ ಇದೀವಿ. ಇಲ್ಲಾಂದ್ರೆ ಡೈರೆಕ್ಟ್ ಎಸ್ ಪಿ ಸರ್ಗೂ ನಿನ್ನೆ ನಾನು ಮೆಸೇಜ್ ಹಾಕಿದ್ದೀನಿ, ಡೈರೆಕ್ಟ್ ಎಸ್ ಪಿ ಸರ್ ಕಡೆನ ನಾವು ಈಗ ಅಲ್ಲಿಗೆ ಹೋಗ್ತೀವಿ.
ಅವನು ರಿಕಾರ್ಡಿಂಗ್
ಸರ್ ತಮ್ಮ ಹೆಸರು? ಸರ್ ತಮ್ಮ ಹೆಸರು? ಸರ್ ತಮ್ಮ ಹೆಸರು ಸರ್? ಪ್ರಕಾಶ್ ಉರ್ಕು ಅಂತ ಮತ್ತು ವೀರಪ್ಪ ಗಾಡ್ನವರವರು ಬಂದಿದ್ದಾರೆ. ಬಂದ ತಕ್ಷಣ ಒನ್ ಒನ್ ಟೂ ಗಾಡಿಗೆ ನಾನು ಇನ್ಫಾರ್ಮೇಶನ್ ಮಾಡಿದ್ದೆ, ಅಲ್ಲಿ ಕೇಸ್ ಹಾಕಿದ್ದೆ.
ಒನ್ ಒನ್ ಟೂ ಗಾಡಿ, ಒನ್ ಒನ್ ಟೂ. ನಿಮ್ಮ ಹೆಸರೇನು?
ಅದಕ್ಕೆ ಇವರು ಬಂದ್ರು. ಬಂದ ತಕ್ಷಣ ಅದೇನಿದೆ ಇದು ಮಾಡಿದ್ದಾರೆ.
ಇರ್ತಲ್ರಿ.
ಇಲ್ಲ, ಇದನ್ನ ಬಂದ್ ಮಾಡ್ಬೇಕು.
ಆ ಸರ ಏ ನಿಮ್ದ ನಿಮ್ದು ಏನೈತಿ ನೀವು ಮಾಡಿ, ನಮ್ದು ಏನಿಲ್ಲ.
ಅವ್ರು ಯಾರ್ದಾರು ಬಂದ್ರೆ ಬಂದ್ ಮಾಡ್ಬೇಕು.
ಆ ಸುಮ್ಮ ಆ ಹುಡುಗ ಅಂಜಾಕತ್ತಾನ,
ಏ
ಹೌದಿಲ್ಲ? ಈಗ ನಿಮ್ದು ಏನೈತಿ ನೀವು ಸರ್ ಜೊತೆ ಅದು ಇದು ಮಾಡ್ಕೋರಿ. ಎಲ್ಲ ಸರ್ ನಾ ಆಟೋದಾರಿ, ನಾ ಎಲ್ಲ ಟಮ್ ಟಮ್ದವ್ರು ಹೇಳಿ ಸರ್ ಇಲ್ಲಿ.
ನಮ್ ಟಿ ಶರ್ಟ್ ಗಾಡಿ ಅದಾವ್ರಿ. ನಮ್ಮ ಎಲ್ಲೋ ಅದ ಟಿ ಶರ್ಟ್ ಅದ ಬೇರೆ ಅದಾವ್ರಿ.
ಹಾ ನಿಮ್ಮ
ಫ್ಯಾಷನ್ ಮಾಡೋ ಟಿ ಶರ್ಟ್ ನಮ್ಮ.
ಎದಕ್ರಿ?
ಖಾಕಿ ಖಾಕಿ ಅದಾವ.
ಯಾರು ಯಾರು ಯಾರು? ಅಲ್ಲ, ಇಲ್ಲ ಅದಾರಲ್ಲ, ಇವ್ರ ಅದಾರ. ಎದಕ್ಕೆ ಇದು ಮಾಡೋದಿಲ್ಲ? ಇಲ್ಲಿ ದಾರ್ಲ ಅವ್ರು ಸಾಹೇಬ್ರ ಅದಾರಲ್ಲ, ಸಾಹೇಬ್ರ ಅದಾರಲ್ಲ. ಯಾರು ನಮ್ಮ ಹುಡುಗರು ಯಾಕೆ ಕರ್ಕೊಂಡು ಹೋಗ್ತಾರೆ? ಬರ್ರಿ ಬರ್ರಿ, ಈ ಕಡೆ ಮಾತಾಡ್ ಬರ್ರಿ. ಇಲ್ಲಿ ವಿಡಿಯೋ ಲೈವ್ದಾಗ ಮಾತಾಡ್ ಬರ್ರಿ, ಇಲ್ಲಿ ಲೈವ್ದಾಗ ಮಾತಾಡ್ ಬರ್ರಿ.
ಓ ये हमारे इकबाल भाई को जरा भी ये नहीं है.
ಆ ಕಡೆ ನಾವು ಆ ಕಡೆ ಬರಂಗಿಲ್ಲ, ಇಲ್ಲೇ ಮಾತಾಡೋದು ಲೈವ್ದಾಗ.
ये इकबाल भाई लस्सी दो आओ. ये आलो बिलगा मारो लस्सी दो.
ನೋಡಿ, ಇನ್ನೂ ಆದ್ರೂ ಅವ್ನ ಮಾಲಕ್ ಯಾರಾದ್ರೂ ಇನ್ನೂ ತಕ ಬರ್ತಾ ಇಲ್ಲ. ಆ ಹುಡುಗನ್ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ ಅವ್ನು, ಆದ್ರೂ ಮಾರ ಮಾವ ಮಾಡಕ್ ಕೂತಾರ. ಆ ಹುಡುಗ ನೇರವಾಗಿ ಹೇಳ್ತಾನು, ನಿನ್ನೆ ಅವರು ಹೇಳ್ಯಾರ. ಎಲ್ಲ ನಮ್ಮ ಹತ್ರ ವಿಡಿಯೋ ಅದಾವ. ಇವರು ಹಚ್ಚಿ ಕೊಟ್ಟಿದ್ರು ಇನ್ನ ಅವ್ರು ಅವ್ರ ಕಡೆ ಸಾಹೇಬ್ರ ಕಡೆ ಇನ್ನ ಹಚ್ಚಿ ಕೊಟ್ಟಿದ್ರು ಅವ್ರು ಎಲ್ಲೋದ್ರು. ತಮ್ಮ ಯಾರಿಗೆ ಹಚ್ಚಿ ಹಚ್ಚಿ ಈಗ ಇದಾದ ತಕ್ಷಣ ನಾವು ಅಲ್ಲಿ ಏನ್ ಸ್ಟೇಷನ್ ಅಲ್ಲಿ ಇದೆಯೋ ಸ್ಟೇಷನ್ಗೆ ಹೋಗ್ತೀವಿ. ಸ್ಟೇಷನ್ ಆಗ್ಲಿಲ್ಲ ಅಂದ್ರೆ ಎಸ್ ಪಿ ಸರ್ ಹತ್ರ ಹೋಗಿ ಇದೇನ್ ನಡೀತಾ ಇದೆಯೋ ಮಾವಾದಂದೆ ಮನೆ ಜಮಖಂಡಿಯಲ್ಲಿ ನಮ್ಮ ಎಸ್ ಪಿ ಸರ್ ಕಾರ್ಯಾಚರಣೆಯಲ್ಲಿ ಮಾವ ಮಿಷಿನ್, ಮಾವ ಏನ್ ಮಿಷಿನ್ ಬರುತ್ತೋ ಅದನ್ನ ಸುದಕ್ಕ ಅದು ಸೀಸ್ ಮಾಡಿದ್ರು. ಅದು ಕೂಡ ತಗಲು ಬಾವಿ ಎಲ್ಲಿ ಮಾವ ಅದು ಮಾಡ್ತಾ ಇರುವಂತ ಅಡ್ಡದ ಮೇಲೆ ದಾಳಿ ಮಾಡಿ ಅದನ್ನ ಸುದಕ್ ಬಂದ್ ಮಾಡಿಸಿದ್ರು. ಅದೇ ತರನಾಗಿ ಬಾಗಲಕೋಟೆಯಲ್ಲಿ ಇನ್ಮೇಲೆ ದಯವಿಟ್ಟು ಹೇಳ್ತಾ ಇದೀನಿ, ಬಾಗಲಕೋಟೆಯಲ್ಲಿ ಇನ್ಮೇಲೆ ಮಾವ ದಂಧೆ ಏನಾದ್ರೂ ನಮ್ ಕಣ್ಣಿಗೆ ಬಿದ್ರೆ ಸಂಪೂರ್ಣವಾಗಿ ಅದನ್ನ ಬಂದ್ ಮಾಡಿಸ್ತೀವಿ. ಇಲ್ಲ ಅಂದ್ರೆ ರೋಡ್ ಇಳಿದು ಹೋರಾಟ ಮಾಡ್ತೀವಿ. ಕಾರಣ ಏನಂದ್ರೆ ಎಲ್ರು ಕೂಡ ಚಟದಿಂದ ಮಾವ ತಿನ್ನೋದ್ರಿಂದ ಕ್ಯಾನ್ಸರ್ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲರೂ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ಕೆ ಆರ್ ಎಸ್ ಪಕ್ಷ ಇದನ್ನ ನಾವು ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಯಾವ್ದು ಡೌಟ್ ಇಲ್ಲ. ಇದನ್ನ ನಾವು ಕೆಲಸ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ.
ಇದು ಹಂಗ ಚಾಲೋ ಇತ್ತು. ಆ ಫೋನ್ ಬಂದ್ರೆ ಕಟ್ ಮಾಡು.
ಫೋನ್ ಹಿಂಗೆ ಇಡ್ಬೇಕಂತ ಯಾವಾಗಲೂ ಹಿಂಗೆ ಹಿಂಗೆ ಗಟ್ಟೆ. ಅಕಸ್ಮಾತ್ ಯಾವನೋ ಬಂದು ಹಿಂಗೆ ಜಕ್ಕೊಂಡು ಹೋದಂಗೆ ಹೋಗ್ಬಿಡ್ತದೆ ಫೋನ್. ಆಗ ಇಡ್ತದೆ ಹೇಗೆ ಹಿಂಗೆ ಇಡ್ತಾನೆ.
ಯಾವ್ದು ಅವ್ರ ಕಡೆನೂ ಐತೆ, ಅವರು ವಿಡಿಯೋ ಮಾಡ್ಯಾರ, ಅವರು ವಿಡಿಯೋ ಮಾಡ್ಯಾರು. ನಾವು ಫೇಸ್ಬುಕ್ ಲೈವ್ ಐತೆ, ಅದು ಕರ್ನಾಟಕ ಜನ ನೋಡ್ಲಿ, ನಾವು ಫೇಸ್ಬುಕ್ ಲೈವ್ ಐತಿ
रेड है।
ಸರ್. ನಾವೇ ನಿಮಗೇನಿಲ್ರಿ, ನೀವು ನೌಕರಸ್ಥರು, ಅದಕ್ಕೆ ನೀವು ಫೋನ್ ಹಚ್ಚೋದು ಇಲ್ಲಿಕ ನಾವು ಮಾಡ್ತಿದ್ವಿ. ನಿಮಗೆ ಫೋನ್ ಹಚ್ಚೋ ಉದ್ದೇಶ ನಿಮಗೆ ಎದಕ್ಕಂದ್ರೆ ನೀವು ಇರ್ಬೇಕು. ನಾವು ಒಟ್ಟ ಮಾಡಿದ್ರೆ ತಪ್ಪಾಗತೈತಿ, ನಾವು ಒಟ್ಟ ಮಾಡಿದ್ರೆ ತಪ್ಪಾಗತೈತಿ. ಯಾಕಂದ್ರೆ ಡಿಪಾರ್ಟ್ಮೆಂಟು ಇರ್ಬೇಕು. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕಲ್ಲ, ಡಿಪಾರ್ಟ್ಮೆಂಟ್ ಅವರು ಸಹಾಯ ಬೇಕು ನಮಗೆ. ಅದಕ್ಕಾಗಿ ನಿಮಗೆ ಮೊದಲು ನಾವು ಕಂಪ್ಲೇಂಟ್ ಕೊಟ್ಟು ಆ ನಂತರ ಇಲ್ಲಿ ನಿಮ್ಮನ್ನ ಕರ್ಕೊಂಡ್ ಬಂದ ಮುಂದೆ ನಿಂತು ನಾವು ವಿಡಿಯೋ ಮಾಡತ್ತೀವಿ.
ये डबल सिक्स नहीं रही हो,
ಎಷ್ಟು ಆಯ್ತು ಮಾವ
ಮುಂದೆ ಬರ್ರಿ, ನಟ್ ಮುಂದೆ ಬರ್ರಿ.
डबल सिक्स नहीं।
ನೀವು ನೀವು ಪಕ್ಷದ ಬಾಗಲಕೋಟೆ ಪಕ್ಷದ ಮುಂದೆ ಇರ್ಬೇಕ್ರಿ, ಕರೆಕ್ಟ್ ಆಗಿದೆ. ಇಲ್ಲಿ ನೀವು ಅವ್ರು ತಗೋರಿ, ಅವ್ರು
ತೋ ಇದನ್ನ ಇದನ್ನ ಹಿಡ್ಕೊ.
ಯಾರ್ದ ನಂಬರ್? ಸೋಯಲ್ ಗೋಡೆ ಸವಾರ್ ನಂಬರ್ ಐತನ?
हाँ
ತೊಗೊಂಬರಿಲ್ಲ ನಂಬರ್ ಯಾರು? ಏ ಬಿಡು ಮರ, ಏನ್ ಮಾಡ್ತಿ ಬಿಡು, ಫೋನ್ ಏನ್ ಮಾಡ್ತಿ? ನಿನ್ ಬಾಯಾಗು ಅದ ಐತಿ, ಐತಿಲ್ಲ.
ಹಾ, ನಾ ಮಾವ ಹಾಕಣವ ಮಾವ ಒಂದ್ ಕಡ್ಡಿ ಗುಟ್ಕ ಮುಡುದಲ್ಲ.
ಯಾರು
ಯಾರ ಏನೈತೆ ಅಂತ ಕರೆಕ್ಟಾಗಿ ಮಾತಾಡ್ರಿ.
वो नंबर कौन सा दिया था?
ಸರಿ ತುಂಬ
ಏ ಟೈಮ್ ವೇಸ್ಟ್ ಆಗ್ತಿತ್ತ ನಾವೇ ಸ್ಟೇಷನ್.
ತೋ ಮಾವ ತಗೋ ಅಲ್ಲಿ ಗಂಟೆ ಅವಾಗ.
ತಗೊಂಡ್ ಆಗಲ್ಲ ಆಗಲ್ಲ.
ನೋಡ್ರಿ, ಇಷ್ಟ ಆದ್ರೂ ಇನ್ನೂ ತಕ ಆದ್ರೂ ಅವ್ರು ಬರ್ತಾ ಇಲ್ಲ.
ಬರಂಗಿಲ್ಲ ಅವ್ರ, ಬರಂಗಿಲ್ಲ.
ಯಾಕಂದ್ರೆ ಮಾಡೋದ ಒಂದ್ ಹೊಲಸ್ ದಂಧೆಗ ಅಂತದ್ರಾಗ ಇವ್ರು ಬರಾಕ್ತಾರಿಲ್ಲ.
नहीं भाई, ये क्या है जब क्या भेज रही क्या नहीं सर, नंबर नहीं तो मैं कैसे नहीं को बोल रहा हूँ। अब वो कौन है घोड़े सवार कर को बोल रहा हूँ आवाज अभी। अब वो नंबर दो कर बोल रहे सर।
ಇದು ಒಂದೇ ನಮಗ್ ಗೊತ್ತಾಗಿರೋದು, ಇದು ಒಂದೇ ಬಾಗಲಕೋಟೆ, ಇನ್ನು ಹಲವಾರು ಕಡೆ ಇದೆ.
मालूम।
ಇದು ಬಂದ್ ಮಾಡಿಸುವಂತ ಜವಾಬ್ದಾರಿ ನಾವು ಮಾಡ್ತೀವಿ, ಅದ್ರಾಗ ಬಿಡಂಗಿಲ್ಲ.
ಹಲವಾರು ಕಡೆ ಬಂದ್ ಆಗಬೇಕ್ರಿ ಅದ.
ಎಲ್ಲಾ ಕಡೆ ರೀ, ಎಲ್ಲಾ ಕಡೆ ಒಂದು ಗೊತ್ತಾಗ್ಬೇಕ್ರಿ.
ಸರ್ ಯಾಕೆ ಕೊಟ್ಟೈತಿ? ಸರ್ ಯಾಕೆ ಕೊಟ್ಟೈತಿ? ಸರ್ ಕೆಲಸ.
ನೋಡ್ರಿ, ನಿಮ್ಮ ಸಾರ್ವಜನಿಕರ ಬೆಂಬಲ ಬೇಕ್ರಿ ಅಷ್ಟೇ. ಕ್ಯಾನ್ಸರ್ ಆಗತೈತ್ರಿ, ಎಲ್ಲಾನು ಪೂರ್ತಿ ಸರ. ಧನ್ಯವಾದಗಳು ಸರ್. ಕೆ ಆರ್ ಎಸ್ ಪಕ್ಷಕ್ಕೆ ಯಾವತ್ತಿದ್ರು ಬೆಂಬಲ ಕೊಡೋದು.
ಕಟ್ ಕರ್ ಕಟ್ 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 ಕರ್.
ಜನಗೋಸ್ಕರ ಮಾಡುದ್ರ ನಾವು.
ಹಾಂ, ರಜೆ ಹಾಕ. ಹ್ಞೂ ಬಿಡು.
ಏ ಆಯ್ತು ಸರ್.
ನಾವು ಯಾವತ್ತೂ ಇದು ಮಾಡಲ್ಲ.
ಇಲ್ಲ, ಆಲ್ರೆಡಿ ನಾವು ಒಂದು ಅರ್ಜಿಯನ್ನು ಕೊಟ್ಟ ಅರ್ಜಿ ಒಂದು ಕೊಟ್ಟಿದ್ದು ನಾವು, ಆದ್ರೂ ಏನೂ ಆಕ್ಷನ್ ತಗೊಂಡಿದ್ದಿಲ್ಲ. ಡೈರೆಕ್ಟ್ ಆಗಿ ಹೇಳ್ತಾರ ಪೊಲೀಸರು ಬರ್ತಾರೆ.
ನಾವ ಡೈರೆಕ್ಟ್ ಆಗಿ ಇದು ಮಾಡ್ಕೊಟ್ಟೇವ್ರಿ ಈಗ ಅದನ್ನ.
Thanks. ನಿಮ್ಮ ಆಶೀರ್ವಾದ, ಯಾಕಂದ್ರೆ ಜನರ ಆಶೀರ್ವಾದ ಬೇಕ್ರಿ, ಅದಕ್ಕೆ ಬೆಳಿಬೇಕಂತ ನಾವು ಮಾಡೋದು ಪ್ರಾಮಾಣಿಕತವಾಗಿ ಏನ್ ನಡೀತಾ ಇದೀವೋ ಅದನ್ನ ಜನರ ಮುಂದೆ ಲೈವ್ ಆಗಿ ತೋರಿಸ್ತೀವಿ. ಇದೇ ವ್ಯಕ್ತಿ ಇನ್ನೂ ವಯಸ್ಸು ಹದಿನೆಂಟಾಗಿಲ್ಲ ಪಾಪ ಹುಡುಗ. ಪಾಪ ಹುಡುಗನ ಬಗ್ಗೆ ನಾವು ಮಾತಾಡೋದು ಬೇಡ. ಅವ್ನ್ದೇನೋ ಮಾಲಕೇನೋ ಕುಣ್ಸಿ ಹೋಗಿದಾನಂತೆ, ಅದು ಇಲ್ಲ. ಅವ್ನ ಮಾಲಕ್ ಯಾರ್ದಾನೋ ಅವ್ನು ಬರ್ತಾ ಇಲ್ಲ, ಯಾಕಂದ್ರೆ ಗೊತ್ತ ಅವ್ನು ಅವ್ನ್ ಬಂದ್ರೆ ಅವ ತುಡುಗದಾನು, ಮತ್ತೆ ಇಲ್ಲಿ ಬಂದು ಸಿಗ್ತಾನು. ಅದಕ್ಕೆ ಅವ್ನು ಗೊತ್ತದ, ಅವ್ನು ಬರಾಕ್ತಾ ಇರಲ್ಲ.
हेलो भैया,
ಏ ಎಸ್ ಪಿ ಸರ್ ಫೋನ್ ಇಲ್ಲಿ ಕಣ, ಇಲ್ಲೇ ಸ್ಟೇಷನ್ ಇಲ್ಲೇ ಸ್ಟೇಷನ್ ಹೋಗಿ ಬಂದು
क्या
ಈಗ ಮೊದಲ ಸ್ಟೇಷನ್ ಹೋಗಿ ಮಾತಾಡಿ ನೋಡ್ರಿ. ಈಗ ಅವ್ರಿಗೆ
ಆಮೇಲೆ ಎಸ್ ಪಿ ಸರ್ ಕಡೆ ಹೋಗೋದು.
ಏ ಇಲ್ಲಿ ಯಾರು ಕರ್ಸೋ ಮರ
ಅದ ಅದ ರೀ, ಅವ ಊರಿಗೆ ಹೋಗ್ಯಾನ.
ಯಾವ ಬರ್ತಾರ ಬಡವ್ರ ಕರ್ಸ್ರಿ. ಬಂತ ವ್ಯಾನ್ ಮತ್ತೊಂದು.
ಈಗ ಅಲ್ಲಿವರೆಗೆ ನೋಡೋಣ. ಹಾ ಬಾ ತೋರ್ಸ್ ಬಾ, ಇವ್ ಮುಂದೆ ಬಾ ಬಾ, ಚಲೋ ಆತು ಬಾ. ಎಲ್ಲಾರ ಮುಂದೆ ಆಗ್ಯಾವಲ್ಲಿ ಭಾಳ ಒಳ್ಳೇದ ಸರ್. ಇನ್ನ ಮುಂದೆ ಅಂಗಡಿಗಳು ಅದಾವ ಅಂತ ಕರ್ಕೊಂಡ್ ನಡ್ರಿ ಅವ್ನು. ಅದಾವ ನಡ್ರಿ, ಅವ್ನು ಮುಂದೆ ಅಂಗಡಿಗಳು ಅದಾವ ಅಂತ ನಡ್ರಿ ಸರ್.
ಬರ್ರಿ ಸಾಬ್ರ.
ಭಯ
ನಡ್ರಿ, ಇನ್ನ ಮುಂದೆ ಅದಾವ ಅಂತ.
ಮಾವ ತಂದ ನಡೆಸಿ ಮಾವ ರೆಡ್ ಹ್ಯಾಂಡ್ ಕೊಡ್ರಿ ಸರ್.
ಎಲ್ಲೈತೆ ಪಕ್ಷದ ಪೇಜ್ ಮುಂದೆ ಬರ್ರಿ.
छोकरा
ಮಾವ ಮಾವ ತಿನ್ನೋದ್ರಿಂದ ಕ್ಯಾನ್ಸರ್
ಮರ
अब छोकरे के मामले में
ಆಗಾಕತ್ತಂತ್ರಿ. ಮುಂದ್
ಇಲ್ಲ, ಇನ್ನ ಮುಂದೆ ಅಂಗಡಿ ಅದಾವ ಅಂತಾರೆ, ಅವ್ನು ಬಾಯ್ ಬಿಡತ್ತಾನ.
ಅಂಗಡಿ
ನಮ್ದು ಒಂದೇ ಯಾಕೆ ಮಾಡ್ತೀರಿ? ಇನ್ನ ಮುಂದೆ
ಆಯ್ತು, ನಾವು ತಗೊಂಡೋಗಿ ಯಾರ್ರಿ ಮಾವ ಬರ್ರಿ ನೀವು ಅಂಗಡಿಯವ್ರು ಯಾರು ಬರ್ರಿ.
ಇಲ್ಲ, ಇನ್ನ ಮುಂದೆ ಅಂಗಡಿ ಅದಾವ ಅಂತಾರೆ.
ನೀ ಸರಿ, ನೀ ಕೈ
बाबा
ಒಬ್ರು ಏ ಒಬ್ರು ಈ ಕಡೆ ಮಾಡ್ರಿ, ಒಬ್ರು ಆ ಕಡೆ, ನಮ್ಮ ಕಡೆ ಇರ್ಬೇಕು.
ಅಲ್ಲ ಐತ್ರಿ.
ಒಬ್ರು ಈ ಕಡೆ, ಒಬ್ರು ಆ ಕಡೆ.
ಬರ್ರಿ ಬರ್ರಿ,
ಹ್ಞೂ ಸರ್.
ಸರಿ ಸರಿ, ಸಾಯ್ ನಿಲ್ರಿ, ಬಂದಾರ ಇಲ್ಲಿ ಪೊಲೀಸರು.
ನಡ್ರಿ ಬ್ರದರ್.
ಸರ್ ನಮಸ್ಕಾರ. ಸರ್ ಸಂತೋಷ್ ಹೋಗಾರಂತ ಪಕ್ಷದ ಉಪಾಧ್ಯಕ್ಷ. ಕಾರಣ ಇಷ್ಟ ಸರ್, ಇವರು ಮಾವ ಮಾರತ್ತಾರೆ. ಮಾವ ಮಾರಕ್ಕ ನಾವು ಕ್ವಶನ್ ಮಾಡಿದಾಗ ಹೇಳ್ತಾರೋ ಡಿಪಾರ್ಟ್ಮೆಂಟ್ಗೆ ತಿಂಗಳ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ನಾವು ರಾಜಾರೋಷವಾಗಿ ಮಾರ್ತು. ಅದು ಯಾವ ಡಿಪಾರ್ಟ್ಮೆಂಟ್ ಅವ್ರ ಹೆಸರು ಹೇಳ್ಯಾರ, ಒಬ್ಬ ಪೊಲೀಸ್ ಹೆಸರು ಹೇಳ್ಯಾರ ಅವ್ರು. ಅವ್ರು ಬಂದು ಒಯ್ತಾರ್ತನೂ ಹೇಳ್ಯಾರ್ರಿ, ನಿಖರವಾಗಿ ಐತೆ ಅಲ್ಲಿ. ಅದಕ್ಕಾಗಿ ಇವ್ರು ಚೇಂಜ್ ಮಾಡ್ಬೇಕು. ಮತ್ತ ಹುಡುಗ ಹೇಳ್ತಾನು ಇನ್ನ ಭಾಳ ಅದಾವತ್ತ. ಅಲ್ಲಿ ವಿಡಿಯೋ ಐತಿ ನನ್ನ ಹತ್ರ, ವಿಡಿಯೋ ಕಂಪ್ಲೇಂಟ್ ಕೊಡ್ತೀನಿ, ವಿಡಿಯೋ ಐತಿ ನನ್ನ ಹತ್ರ ರೀ.
ವಿಡಿಯೋ ಆಯ್ತಲ್ಲ ಸರ್, ಅದು ವಿಡಿಯೋ ಕೊಡ್ತೀವಿ ಸರ್.
ಅಲ್ಲಿ ಅಲ್ಲಿ ಹೋಗಿ ಇನ್ನ ಅದಾವತ್ತ ನೀವು ಹೇಳತ್ತಾನು, ಇನ್ನ ಅದಾವತ್ತ ಅಲ್ಲಿ ಬಂದ್ ಮಾಡ್ಸೋ ಬರ್ರಿ
ಕರ್ಕೊಂಡ್ ಕರ್ಕೊಂಬ ಕರ್ಕೊಂಬ ಏ ಕರ್ಕೊಂಬರ ಅವ್ನು.
ಸರ್. ಅಲ್ಲಿ ಅವ್ರು ಅಲ್ಲಿ ಐತಿ, ರೇಟ್ ಮಾಡ್ತೀನಿ. ಈಗ ನೋಡಿ, ಪೊಲೀಸರ ಸಮ್ಮುಖದಲ್ಲಿ ಏನಿದೆಯೋ ಅದನ್ನ ಈಗ ಮಾವ ದಂಧೆದು ನಾವು ಅದನ್ನ ಪೊಲೀಸರಿಗೆ ಏನು ರೆಡ್ ಹ್ಯಾಂಡ್ ಆಗಿ ನಾವು ಹಿಡಿಸಿದೀವಿ. ಒಳ್ಳೆ ಟೈಮ್ ಪೊಲೀಸರು ಬಂದು ಸಹಕರಿಸಿದ್ದಾರೆ. ಈಗ ಅಲ್ಲಿರುವಂತ ಹುಡುಗನನ್ನ ಸ್ಟೇಷನ್ಗೆ ಹೋಗ್ತಾ ಇದ್ರೆ ನಾವು ಕೂಡ ಸ್ಟೇಷನ್ಗೆ ಹೋಗ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ಅಲ್ಲಿವರೆಗೂ ಮುಂದಿನ ವಿಡಿಯೋಗಾಗಿ ನೋಡ್ತಾ ಇರಿ. ಜಯ ಕರ್ನಾಟಕ.
ಫಿನಿಶ್ ಮಾಡಲ.